ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ. Mother's midia ಮಾತು ಮಂಥನಕ್ಕೆ ನಿಮ್ಮೆಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ಧರ್ಮಕ್ಷೇತ್ರ ಹಾಗೂ ಧರ್ಮಸ್ಥಳಕ್ಕೆ ಅನ್ಯಾಯ ಮಾಡೋಕ್ಕೆ ಹೋದರೆ ಯಾರೂ ಉದ್ಧಾರ ಆಗುವುದಿಲ್ಲ ಅನ್ನೋದು ಮತ್ತೊಮ್ಮೆ ಸಾಬೀತಾಗಿದೆ. ಮಹೇಶ್ ಶೆಟ್ಟಿ ತಿಮರೋಡಿ ಹಾಗೂ ಗಿರೀಶ್ ಮಟ್ಟಣ್ಣವರಂಥವರು ಕುತಂತ್ರಿಗಳು ಧರ್ಮಸ್ಥಳದ ವಿರುದ್ಧ ಅಪಪ್ರಚಾರ ಮಾಡಬೇಕು, ನಾವು ಹೇಳಿದ್ದು ಸತ್ಯ ಮಾಡಬೇಕು ಅಂತ ಏನೆಲ್ಲ ಪ್ರಯತ್ನ ಪಟ್ಟರು ಅದೆಲ್ಲ ಮಣ್ಣಲ್ಲಿ ಮಣ್ಣಲ್ಲಿ ಮಣ್ಣಾಗಿ ಹೋಗುವಂಥ ದಿನಗಳು ಜಾಸ್ತಿ ದೂರ ಇಲ್ಲ. ಧರ್ಮಸ್ಥಳದ ವಿರುದ್ಧ ಅಪಪ್ರಚಾರ ಮಾಡುವವರ ಪರಿಸ್ಥಿತಿ ಹೇಗಾಗುತ್ತೆ ಅನ್ನೋದು ಇನ್ನು ಮುಂದೆ ನೀವು ನೋಡ್ತಾ ಇರ್ತೀರಿ. ಅದೇ ರೀತಿಯಲ್ಲಿ ಬಂದಂಥ ಏನು ಅನಾಮಿಕ ದೂರು ಕೊಡಲಿಕ್ಕೆ ಬಂದ, ನಾನು ನೂರಾರು ಹೆಣಗಳನ್ನು ಹೂತಾಕಿದ್ದೀನಿ ಅಂದರೆ ಎಲ್ಲ ಕಡೆ ಆಗಿದ್ರೂ ಏನೂ ಸಿಕ್ಕದೇನೆ ಇವಾಗ ಅವನೇ ತಪ್ಪೊಪ್ಪಿಗೆ ಹೇಳುವಂಥ ದಿನ ಬಂತು. ಈ ದಿನ ಬರಲಿ ಅಂತಲೇ ನಾನು ಇಷ್ಟು ದಿನ ವೀಡಿಯೋ ಮಾಡಲಿಲ್ಲ. ಆ ದಿನ ಬಂದ ನಂತರನೇ ನಾನು ವೀಡಿಯೋ ಮಾಡ್ತೀನಿ ಅಂತೇಳಿ ಸುಮ್ಮನೆ ಇದ್ದಿದ್ದು. ಅದ್ರ ಜೊತೆಗೆ ನನಗೆ ಬೇರೆ ಕೃಷಿ ಕೆಲಸಗಳಿದ್ದಿದ್ದರಿಂದ ನಾನು ಸುಮ್ಮನೆ ಇದ್ದೆ. ಇವತ್ತು ಆ ಇದರ ಬಗ್ಗೆ ನಾನು ಮಾತಾಡ್ತೀನಿ. ಇವತ್ತು ಮಹೇಶ್ ಶೆಟ್ಟಿ ತಿಮರೋಡಿ ಏನು ಗ್ಯಾಂಗ್ ಇದ್ದಾರೆ, ಏನು ಸೌಜನ್ಯ ಹೋರಾಟ ಅಂತ ಹೇಳಿ ಸೌಜನ್ಯ ಹೆಸರಿಟ್ಕೊಂಡು ಏನು ಇಟ್ಕೊಂಡಿದ್ದಾರಲ್ಲ ಅವರು ಪ್ರತಿಯೊಬ್ಬರು ಓಡಿ ಹೋಗೋ ದಿನಗಳು ಜಾಸ್ತಿ ದೂರ ಇಲ್ಲ. ಅಣ್ಣಪ್ಪ ಮಂಜುನಾಥ ಅವ್ರನ್ನೆಲ್ಲ ಜೈಲಿಗೆ ಕಳಿಸ್ತಾನೆ, ಇಲ್ಲಾಂದರೆ ಅವರನ್ನೆಲ್ಲ ಊರು ಬಿಟ್ಟು ಓಡಿ ಹೋಗ್ತಾರೆ. ಆ ದಿನಗಳು ಹತ್ತಿರ ಬಂದಿದೆ, ನೋಡ್ತಾನೆ ಇರಿ. ಇವಾಗ ಮಹೇಶ್ ಶೆಟ್ಟಿ ತಿಮ್ರೋಡಿನೂ ಹೋಗುವಂಥ ಪರಿಸ್ಥಿತಿ ಬರುತ್ತೆ ಒಳಗಡೆ. ಎಲ್ಲ ಪ್ರತಿಯೊಬ್ಬರಿಗೂ ಅವ್ರವ್ರು ಮಾಡಿರೋ ಏನು ಯೂಟ್ಯೂಬರ್ಗಳು, ಏನು ಇವರು ಹೋರಾಟಗಾರರು ಇದು ಮಾಡಿಕೊಂಡು ಏನು ಎಡಬಿಡಂಗಿ ಯೂಟ್ಯೂಬರ್ಗಳೆಲ್ಲ ಮಾತಾಡಿದರು, ಧರ್ಮಸ್ಥಳದ ವಿರುದ್ಧ ಮಾತಾಡಿದರು, ಧರ್ಮಸ್ಥಳದ ವೀರೇಂದ್ರ ಹೆಗ್ಡೆಯವ್ರ ವಿರುದ್ಧ ಮಾತಾಡಿದರು. ಅವರೆಲ್ಲರೂ ಇವತ್ತು ಅನುಭವಿಸುವಂಥ ದಿನಗಳು ಜಾಸ್ತಿ ದೂರ ಇಲ್ಲ. ನೀವೆಲ್ಲರೂ ಧರ್ಮಸ್ಥಳದಲ್ಲಿ ಹೋಗಿ ತಪ್ಪಾಯ್ತಂತ ಹೇಳೋ ದಿನ ಬರುತ್ತಂತ ನಾನು ಆವತ್ತೇ ಹೇಳಿದ್ದೇನೆ. ಆ ದಿನ ನನ್ನ ಹಳೆ ವಿಡಿಯೋಗಳಲ್ಲಿದೆ, ಬೇಕಾದ್ರೆ ನೋಡಿ. ಆ ಥರ ಹೇಳಿದ್ದೆ, ಅದೇ ಥರ ಇವತ್ತು ಆಗ್ತಾ ಇದೆ. ಯಾಕೆಂದರೆ ಧರ್ಮಸ್ಥಳ ಅಥವಾ ಮಂಜುನಾಥನ ಇದರಲ್ಲಿ ಯಾರು ಹೇಳ್ತಾರೋ ಅವರೆಲ್ಲರೂ ಅಷ್ಟೇ ಶಿಕ್ಷೆ ಅನುಭವಿಸಲೇಬೇಕು. ಸರ್ಕಾರ ಸರ್ಕಾರನೇ ಉರುಳಿ ಹೋಗಿದೆ. ಇಲ್ಲಿ ಧರ್ಮಸ್ಥಳದ ವಿರುದ್ಧ ಮಾತಾಡಿದವರು ಹಾಗೂ ಧರ್ಮಸ್ಥಳ ಮಂಜುನಾಥನ ಆ ಕ್ಷೇತ್ರಕ್ಕೆ ಅಪಪ್ರಚಾರ ಮಾಡೋಕ್ಕೆ ಪ್ರಯತ್ನ ಪಟ್ಟವರು ಕುತಂತ್ರಿಗಳ ಜೊತೆ ಸೇರಿ ಹಿಂದೂ ಧರ್ಮದವರಾಗಿದ್ದರೂ ಕುತಂತ್ರಿಗಳ ಮಾತಿಗೆ ಬಲಿಯಾಗಿ, ಹಣದಾಸೆಗೆ, ಆಮಿಷಕ್ಕೆ ಬಲಿಯಾಗಿ, ಆ ಏನೇನೋ ಮಾಡ್ಲಿಕ್ಕೆ ಹೋಗಿ ಕುತಂತ್ರ ಷಡ್ಯಂತ್ರ ಮಾಡೋಕೆ ಹೋಗಿ ಅವರೆಲ್ಲರೂ ಇವಾಗ ಸಿಕ್ಕಬಿದ್ದಿದ್ದಾರೆ. ಅವರೆಲ್ಲರ ಪರಿಸ್ಥಿತಿ ಹೇಗಾಗ್ತಾ ಇದೆ ಅನ್ನೋದು ಇನ್ನು ಕೆಲವೇ ದಿನಗಳಲ್ಲಿ ನಿಮ್ಗೆ ಗೊತ್ತಾಗುತ್ತೆ, ಇನ್ನು ಕೆಲವು ಕ್ಷಣಗಳಲ್ಲೂ ನಿಮ್ಗೆ ಗೊತ್ತಾಗುತ್ತೆ. ಅವರೆಲ್ಲ ಊರು ಬಿಡುವಂಥ ದಿನ ಬರ್ತವೆ. ಅಣ್ಣಪ್ಪ ಮಂಜುನಾಥ ಅಷ್ಟು ಸುಲಭದಲ್ಲಿ ಇರುವುದಿಲ್ಲ, ಖಂಡಿತ ಇದಾಗತ್ತೆ. ಇದು ಈ ಅಂತ್ಯ ಇಪ್ಪತ್ತು ದಿನದೊಳಗಡೆ ಆಗುತ್ತೆ ಅಂತ ನಾನು ಅಂದ್ಕೊಂಡಿದ್ದೆ. ಇಪ್ಪತ್ತು ದಿನದಲ್ಲಿ ಕನ್ಫರ್ಮ್ ಆಗುತ್ತೆ ಅಂತೇಳಿ ಕಾಯ್ತಾನೇ ಇದ್ದೇನೆ. ಪ್ರತಿ ದಿನನೂ ಮಂಜುನಾಥನ ಹತ್ರ ಅದೇ ಕೇಳ್ತಾ ಇದ್ದೀನಿ, ಸತ್ಯ ತೋರಿಸು, ಸತ್ಯ ತೋರಿಸು ಅಂತ. ಆ ಸತ್ಯ ಮಂಜುನಾಥ ತೋರಿಸಿದ್ದಾನೆ. ಅವನ ನಂಬಿಕೆ, ನಾನು ನಂಬಿದ ನಂಬಿಕೆ ಯಾವತ್ತೂ ಸುಳ್ಳಾಗಲಿಲ್ಲ ಅನ್ನೋದು ಮತ್ತೆ ಪ್ರೂವ್ ಮಾಡಿದ್ದಾನೆ. ಅವನ ನಂಬಿದ್ರೆ ಯಾರನ್ನ ಬೇಕಾದರೂ ಅವನು ಕಾಪಾಡ್ತಾನೆ ಅನ್ನೋದು ನ ಇಲ್ಲಿ ಇದಾಗಿದೆ, ಇಲ್ಲಿ ಸತ್ಯ ಆಗಿದೆ. ಅಣ್ಣಪ್ಪ ಮಂಜುನಾಥನ ಶಕ್ತಿ ಏನು, ಅವನ ಇದೇನು ಅನ್ನೋದು ಇನ್ನೂ ಜಗಜ್ಜಾಹಿರಾಗತ್ತೆ. ಯೂಟ್ಯೂಬಲ್ಲಿ ಮಾಡಿ ಮಿಲಿಯನ್ ಗಟ್ಟಲೆ ಇವು ಮಾಡೋದಂಥ ಎಡಬಿಡಂಗಿಗಳಿದ್ದಾರಲ್ಲ, ಇವತ್ತೆಲ್ಲ ಬಾಲ ಮುಚ್ಕೊಂಡಿರುವಂಥ ದಿನಗಳು ಜಾಸ್ತಿ ದೂರ ಇಲ್ಲ. ಅವರೆಲ್ಲ ಬಾಲ ಮುಚ್ಕೊಂಡಿರ್ತಾರೆ, ನೋಡ್ತಾ ಇರಿ ಸ್ನೇಹಿತರೆ. ಇಷ್ಟು ಹೇಳ್ತಾ ನಾನು ಮಾತು ಮುಗಿಸ್ತೀನಿ. ಮತ್ತೆ ಮುಂದಿನ ಇದರಲ್ಲಿ ಮತ್ತೆ ಮಾತನಾಡ್ತೇನೆ. ಇನ್ನೂ ಮಾತಾಡೋದು ತುಂಬ ಇದೆ, ತುಂಬಾ ವಿಷಯಗಳಿದ್ದಾವೆ ಮಾತಾಡೋದಕ್ಕೆ. ಇನ್ಮೇಲೆ ನಿಮ್ಮ ಹತ್ರ ನಿರಂತರವಾಗಿ ಮಾತುಕತೆ ಆಗ್ತೇನೆ. ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ಸ್ವಾಗತ ಮದರ್ಸ್ ಮೀಡಿಯಾಕ್ಕೆ. ನಿಮ್ಮೆಲ್ಲರಿಗೂ ಧನ್ಯವಾದ ಹೇಳ್ತಿದ್ದೀನಿ. ಮಂಜುನಾಥ ಪ್ರತಿಯೊಬ್ಬರಿಗೂ ಒಳ್ಳೇದು ಮಾಡಲಿ, ಒಳ್ಳೆಯವರಿಗೆ ಖಂಡಿತ ಒಳ್ಳೇದು ಮಾಡಲಿ, ಕೆಟ್ಟವರಿಗೆ ಕೆಟ್ಟದ್ದನ್ನೇ ಮಾಡಲಿ ಅಂತ ಹೇಳ್ತೀನಿ. ಕೆಟ್ಟದ ಕೆಟ್ಟವರಿಗೆ ಶಿಕ್ಷೆ ಕೊಡಲಿ ಅಂತ ಹೇಳ್ತಾ ನಾನು ಮಾತು ಮುಗಿಸ್ತೀನಿ. ನಮಸ್ಕಾರ ಸ್ನೇಹಿತರೆ.